ಕಲ್ಲೂರು ಗ್ರಾಮದಲ್ಲಿ MLA ಜಿಕೆ ವೆಂಕಟಶಿವಾರೆಡ್ಡಿರವರ ಸಹಭಾಗಿತ್ವದಲ್ಲಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ. ಎಂದು ನಡೆದ ಈ ದಿನ ವಿದ್ಯಾರ್ಥಿಗಳ ನೃತ್ಯ, ಸಾಂಸ್ಕೃತಿಕ ಕಾರ್ಯಕ್ರಮ, ಸಂಭ್ರಮ ಆಚರಣೆ ಮೆರುಗು ತಂದ ಕಲ್ಲೂರು ಗ್ರಾಮ ವಿದ್ಯಾರ್ಥಿಗಳು ಸಾಕ್ಷಿ. ಕಾರ್ಯಕ್ರಮದಲ್ಲಿ ಗೌರವಾನ್ವಿತರು, ಸಮಾಜ ಸೇವಕರು, ಪಂಚಾಯಿತಿ ಅಭಿವೃದ್ಧಿಯ ಎಲ್ಲ ಗ್ರಾಮಗಳ ಜನಸಾಮಾನ್ಯರ ವಿಶ್ವಾಸ ಹಾಗೂ ಊರಿನ ಎಲ್ಲ ಗ್ರಾಮಗಳ ಜನರ ವಿಶ್ವಾಸ, ಆಶೀರ್ವಾದ ಸಿಗಲಿರುವ ಪಂಚಾಯಿತಿ ಅಧ್ಯಕ್ಷರು ಶಂಕರ್ ರೆಡ್ಡಿರವರ ಮಗ ಎನ್ ಎಸ್ ರೆಡ್ಡಿರವರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಬಟ್ಟೆಗಳು ಹಾಗೂ ಸಾಮಗ್ರಿ ವಸ್ತುಗಳು ನೀಡಿದ್ರು. ಎಲ್ಲ ವಿದ್ಯಾರ್ಥಿಗಳು ಮತ್ತು ಊರಿನ ಜನಸಾಮಾನ್ಯ ಗಣ್ಯರು ಎಲ್ಲರಿಗೂ ಫಲಾಹಾರ ಮತ್ತು ಸಿಹಿಯನ್ನ ಕೇಕ್ ವಿತರಣೆ ನೀಡಿದ್ರು. ಸರ್ಕಾರಿ ಶಾಲೆಯ ಎಲ್ಲ ವಿದ್ಯಾರ್ಥಿಗಳ ಭವಿಷ್ಯದ ಸಮಾಜದಲ್ಲಿ ಮಾದರಿಯಾಗಬೇಕು ಎಂಬುವ ಆಸೆ ಪಂಚಾಯಿತಿ ಅಧ್ಯಕ್ಷರು ಕಲ್ಲೂರು ಶಂಕರ್ ರೆಡ್ಡಿರವರ ಕಿವಿ ಮಾತು. ಈ ಸಭೆಗೆ ಗೌರವಾನ್ವಿತ ಗಣ್ಯರು ಮುನೀಂದ್ರಯ್ಯ, ರಾಮಕೃಷ್ಣ ರೆಡ್ಡಿ, ಡೈರಿ ಅಧ್ಯಕ್ಷರು ಮುನಿಸ್ವಾಮಿ, ಶ್ರೀರಾಮರೆಡ್ಡಿ, ವೆಂಕಟಸ್ವಾಮಿ, ಚೌಡರೆಡ್ಡಿ, ನಿವೃತ್ತ ಶಿಕ್ಷಕರು ಎ ವೆಂಕಟರೆಡ್ಡಿ, ನಿವೃತ್ತ ಶಿಕ್ಷಕರು ವೆಂಕಟಲಕ್ಷ್ಮಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯರು ತಿಪ್ಪಣ್ಣ, ಎಸ್ಡಿಎಂಸಿ ಅಧ್ಯಕ್ಷರು ಗೋಪಾಲಕೃಷ್ಣ, ಮಂಜುಳಾ, ಗ್ರಾಮ ಪಂಚಾಯಿತಿ ಸದಸ್ಯರು ಶ್ರೀನಿವಾಸ್, ನಿವೃತ್ತ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ವೆಂಕಟರಾಮರೆಡ್ಡಿ, ಬೈರಾರೆಡ್ಡಿ, ಎಸ್ಡಿಎಂಸಿ ಅಧ್ಯಕ್ಷರು ನಿವೃತ್ತ ವೆಂಕಟರೆಡ್ಡಿ, ಶ್ರೀನಾಥ್ ಬಾಬು ಎನ್ವಿ, ನಿವೃತ್ತ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕರು ಬಯ್ಯಾರೆಡ್ಡಿ ವಿ, ಸಹ ಶಿಕ್ಷಕರು ಸುಧಾ ಮೇಡಂ, ಸವಿತಾ ರಾಣಿ ಮೇಡಂ, ಊರಿನ ಎಲ್ಲ ಗ್ರಾಮದ ಜನಸಾಮಾನ್ಯರು ಭಾಗವಹಿಸಿದ್ರು. ಸಭೆಯ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಶಾಸಕರು, ನಿವೃತ್ತ ಶಿಕ್ಷಕರು ವೆಂಕಟರೆಡ್ಡಿ ಅಧ್ಯಕ್ಷರು ಸಲಹೆ ಸೂಚನೆಗಳನ್ನು ತಿಳಿಸಿದರು. ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಗೌರವಾನ್ವಿತ ಸೌಮ್ಯ ಮೇಡಂ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕಲ್ಲೂರು ಶಂಕರರೆಡ್ಡಿ ಕುಟುಂಬದವರು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಅವ್ವ ಕಣು ನಮ್ ಜೀವ ಕಣು, ನಮ್ಮವ್ವ ಕಣು ನಮ್ ಜೀವ ಕಣು, ದೈವ ಕಣು ನಮ್ ಗರ್ವ ಕಣು, ಸಿದ್ಧ ಕಣು ಪ್ರಾಣ ಕೊಡೋಕೆ ಇನ್ನೆಲ್ಲ ಜಲ ನಾಡು ನುಡಿಗೆ, ಇನ್ನೆಲ್ಲ ಜಲ ನಾಡು ನುಡಿಗೆ. ನಮ್ಮವ್ವ ಕಣು ನಮ್ ಜೀವ ಕಣು, ದೈವ ಕಣು, ನಮ್ ಗರ್ವ ಕಣು. ಮೈಸೂರ ಮಲ್ಲಿಗೆ ಕಂಪಲ್ಲಿ ಕನ್ನಡ, ಕೊಡಗಿನ ಕಾಡಿನ ಇಂಪಲ್ಲಿ ಕನ್ನಡ, ಜೇನು ಜಿನುಗೋ ಭಾಷೇನು, ಪ್ರೀತಿ ಸುರಿಸೋ ಚಿಲುಮೇನು, ಮಲ್ನಾಡ ಅಕ್ಕರೆ ನಗುವಲ್ಲಿ ಕನ್ನಡ, ಮಂಡ್ಯದ ಸಕ್ಕರೆ ಸವಿಯಲ್ಲಿ ಕನ್ನಡ, ನಮ್ಮ ನುಡಿಯೇ ಚಂದನ, ನಮ್ಮ ಪದವೇ ಅಂದಾನು. ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು, ಸಿದ್ಧ ಕಣ್ಣು ಪ್ರಾಣ ಕೊಡೋಕೆ ಈ ನೆಲ ಜಲ ನಾಡು ನುಡಿಗೆ, ಈ ನೆಲ ಜಲ ನಾಡು ನುಡಿಗೆ. ಬೆಳಗಾವಿ ಮಣ್ಣಿನ ಮೈಯಲ್ಲಿ ಕನ್ನಡ, ಹುಬ್ಬಳ್ಳಿ ಹೈದನ ಎದೆಯಲ್ಲಿ ಕನ್ನಡ, ಅಮ್ಮನೆದೆಯ ಹಾಲೇನು, ಸ್ವಚ್ಛ ಸುಧೆಯ ಭಾಷೇನು, ಮಂಗಳೂರ ಸಾಗರ ಅಲೆಯಲ್ಲಿ ಕನ್ನಡ, ಬೇಲೂರ ಶಿಲ್ಪದ ಕಲೆಯಲ್ಲಿ ಕನ್ನಡ, ಅನ್ನ ಕೊಡುವ ಭಾಷೆ.
ಎಪ್ಪತ್ತನೆಯ ರಾಜ್ಯೋತ್ಸವನ ಇಡೀ ರಾಜ್ಯಾದ್ಯಂತ ಬಹಳ ಸಂತೋಷದಿಂದ, ಸಡಗರದಿಂದ ನಾವೆಲ್ಲ ಕೂಡ ಮಾಡ್ತಾ ಇದ್ದೇವೆ. ಬಹಳ ಸಂತೋಷ. ಈ ಸಂದರ್ಭದಲ್ಲಿ ತಾಯಿ ಕನ್ನಡಾಂಬೆ ನಿಮಗೆಲ್ಲ ಕೂಡ ಸದ್ಬುದ್ಧಿಯನ್ನ ದಯಪಾಲಿಸಲಿ. ಚೆನ್ನಾಗಿ ಓದಿ ನಿಮ್ಮ ಪರೀಕ್ಷೆಯಲ್ಲಿ ಒಳ್ಳೆಯ ಮಾರ್ಕ್ಸ್ ತಗೊಂಡು ಪ್ರಥಮ ದರ್ಜೆಯಲ್ಲಿ ತೇರ್ಗಡೆಯಾಗಿ ಅಂತ ನಾನು ಆಶಿಸುತ್ತಾ, ಇವತ್ತು ಈ ಶಾಲೆ ಪ್ರತಿಯೊಂದು ವರ್ಷ ವರ್ಷನೂ ಕೂಡ ನನ್ನನ್ನು ಕರೀತಾರೆ ಪ್ರತಿಯೊಂದು ಪ್ರೋಗ್ರಾಮ್ಗೂ. ಆದರೂ ನಾನು ತಾಲೂಕು ಪ್ರೋಗ್ರಾಮಲ್ಲಿ ನಾನು ಯಾವತ್ತೂ ಲೇಟ್ ಹೋಗೋದಿಲ್ಲ. ಇವತ್ತು ಅರ್ಜೆಂಟ್ ಒಂಬತ್ತು ಗಂಟೆಗೆ ಅಲ್ಲಿ ಕರೆಕ್ಟಾಗಿ ಇರಬೇಕು. ಯಾರೇ ಲೇಟ್ ಬರಲಿ ನಾನು ಒಪ್ಕೊಳ್ಳೋದಿಲ್ಲ. ಸೊ ಆದ್ದರಿಂದ ತಮ್ಮನ್ನೆಲ್ಲ ಕೂಡ ಇವತ್ತು ನಾನು ಕೇಳ್ಕೊಳ್ತಾ ಇವತ್ತು ನಮ್ಮ ಶಂಕರ್ ರೆಡ್ಡಿ ಅವರು ಮಕ್ಕಳಿಗೆಲ್ಲ ಕೂಡ ಇವತ್ತು ಯೂನಿಫಾರ್ಮ್, ಟ್ರ್ಯಾಕ್ ಸೂಟು, ಯೂನಿಫಾರ್ಮ್ ಏನೇನು ಕೊಡ್ತಾ ಇದ್ದಾರೆ, ಯಾವಾಗ ಕೊಡ್ತಾ ಇರ್ತಾರೆ ಎಲ್ಲ ಏನೇನು ಬೇಕೋ ಮಕ್ಕಳಿಗೆ ಎಲ್ಲ ಕೇಳ್ತಾ ಇರ್ತಾರೆ. ಸೌಕರ್ಯಗಳು ಕೂಡ ಬೇಕಾದಷ್ಟು ಮಾಡಿದ್ದಾರೆ, ಇನ್ನ ಮಾಡ್ತಾರೆ. ಮತ್ತೆ
లేదు.
ಅವರ ಮಗನ ಹಾ ಅಲ್ಲ ಒಳ್ಳೇದಾಗ್ಲಿ. ಏ పేరు పేరు
ಅಯಾನ್
చెప్తుంది లాస్ట్ ఇయర్ చేస్తుంది కదా. ಸೊ ಅವರ ಮಗನ ಬರ್ತ್ಡೇ ಇವತ್ತು, ಅಯಾನ್ ಅಯಾನ. ಸೊ ದೇವರು ಅವರಿಗೆ ಆಯುರ ಆರೋಗ್ಯವನ್ನು ಕೊಟ್ಟು ದಯಪಾಲಿಸಲಿ ಅಂತ ದೇವರನ್ನು ಪ್ರಾರ್ಥನೆ ಮಾಡ್ತಾ ಒಳ್ಳೇದಾಗಲಿ ಅಂತ ಮತ್ತೊಮ್ಮೆ ದೇವರನ್ನು ಕೇಳ್ಕೊಳ್ತಾ ತಮಗೆಲ್ಲರಿಗೂ ತಮಗೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ರಾಜ್ಯ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಮತ್ತೆ ಈ ಒಂದು ಎರಡು ನಾನು ಡ್ರೆಸ್ ಡಿಸ್ಟ್ರಿಬ್ಯೂಟ್ ಮಾಡಿ. ಹಾ.
ನದಿ ಇರಲಿ, ನಮ್ಮ ಪಕ್ಕದ ಕೇವಲ ಇಪ್ಪತ್ತೆಂಟು ಮೂವತ್ತು ಕಿಲೋಮೀಟರ್ ಅಲ್ಲಿ ಕೃಷ್ಣಾ ನದಿಯ ನೀರು ಹರಿದು ಹೋಗ್ತಾ ಇದೆ. ಅದನ್ನು ಈ ಭಾಗಕ್ಕೆ ತರತಕ್ಕಂಥ ಜನಗಳು ಇವತ್ತಿಲ್ಲ. ಯಾವ್ಯಾವುದೋ ವಿಚಾರಗಳನ್ನು ಮಾತಾಡಿಕೊಂಡು ಹೇಗೇಗೋ ರಾಜಕೀಯ ಮಾಡಿಕೊಂಡು ಅದನ್ನೇ ನಾವು ಟಿವಿಗಳಲ್ಲಿ ನೋಡಿಕೊಂಡು ಹೋಟೆಲ್ಗಳ ಹತ್ರ ಮಾಡಿಕೊಂಡು ಜೀವನ ಕಳೀತಾ ಇದ್ದೇವೆ. ಈ ನಾಡು ಕಷ್ಟಪಟ್ಟಿರ್ತಕ್ಕಂಥ ನಾಡು, ಕಲಿಗಳ ನಾಡು, ವೀರರ ನಾಡು, ಧೀರರ ನಾಡು, ಶೂರರ ನಾಡು. ಹಾಗೆ ತಿಳ್ಕೊಳ್ತಾ ಹೋದಾಗ ನಮ್ಮ ಮಕ್ಕಳು ನೀವು ಓದ್ಕೊಂಡ್ರೆ ನಮ್ಮ ಕೋಲಾರಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಒಂದು ಹೆಸರಿದೆ, ಕೆ ಎ ಎಸ್ ಅಂದ್ರೆ ಕರ್ನಾಟಕ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್. ಆದ್ರೆ ಮೊದಲು ಇದಕ್ಕೆ ಕೋಲಾರ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಅಂತ ಹೇಳ್ತಾ ಇದ್ರು. ಯಾಕೆಂದ್ರೆ ನಮ್ಮ ಕೆ ಸಿ ಆರ್ ಇದ್ದಾರೆ, ಅವ್ರು ಚೆನ್ನಾಗಿ ಅರ್ಥ ಆಗುತ್ತೆ. ನಮಗೆಲ್ಲ ಎರಡು ಎಕರೆ, ಒಂದ್ ಎಕರೆ, ಮೂರು ಎಕರೆ ಭೂಮಿ ಇರ್ಲಿಲ್ಲ, ಅಥವಾ ನಮಗೆ ದೊಡ್ಡ ನೀರಿನ ಸೆಲವುಗಳಿರ್ಲಿಲ್ಲ. ಹುಟ್ಟಿದ ಪ್ರತಿ ಮಗುವನ್ನು ಓದಿಸ್ತಾ ಇದ್ರು. ಓದಿದ ಮಗು ಬೆಂಗಳೂರಿನಲ್ಲಿ ಯಾವುದೋ ಒಂದು ಫ್ರೀ ಹಾಸ್ಟೆಲ್ನಲ್ಲಿ ಸೇರ್ಕೊಂಡು ರಾತ್ರಿ ಹಗಲು ಓದಿ ಕೆ ಎಸ್ ಹೋದ್ರು, I A S ಮಾಡಿದ್ರು, ಇಂಜಿನಿಯರ್ ಆದ್ರು, ಡಾಕ್ಟರ್ ಆದ್ರು. ಹಾಗಾಗಿ ಇವತ್ತು ನಮ್ಮ ಶ್ರೀನಿವಾಸಪುರ ಮತ್ತು ಕೋಲಾರ ಜಿಲ್ಲೆಯ ಮಕ್ಕಳು ಈ ಕರ್ನಾಟಕ ರಾಜ್ಯದಲ್ಲೆಲ್ಲ ಉದ್ಯೋಗಗಳನ್ನು ಪಡೆದು ದೂರದ ಅಮೆರಿಕದಲ್ಲಿ, ಆಸ್ಟ್ರೇಲಿಯಾದಲ್ಲಿ, ಇಂಡಿಯಾದಲ್ಲಿ ಎಲ್ಲ ಕಡೆನೂ ಉದ್ಯೋಗಗಳಿದ್ದಾರೆ. ಹಾಗಾಗಿ ಮಕ್ಕಳೇ, ನಿಮ್ಗೆ ಹೇಳ್ತೀನಿ, ಎಜುಕೇಶನ್ is property. ಶಿಕ್ಷಣ ಶಕ್ತಿ, ಶಿಕ್ಷಣ ಸಂಪತ್ತು. ನಿಮ್ಮ ಅಪ್ಪ ಅಮ್ಮನ ಹತ್ರ ಆಸ್ತಿ ಕೇಳಬೇಡಿ, ಒಡವೆ ಕೇಳಬೇಡಿ, ವಿದ್ಯೆ, ವಿದ್ಯೆ, ವಿದ್ಯೆ. ನಮ್ಮ ಟೀಚರ್ಸ್ ಕೈ ಮುಗಿದು ಕೇಳ್ತೀನಿ, ನಮ್ಮ ಹತ್ರ ಚಿಕ್ಕ ಮಕ್ಕಳಿದ್ದಾರೆ, ಕಡಿಮೆ ಉಡೈನವರನ್ನ ಇವರು ಕನ್ನಡ ನಾಡಿಗೆ ದುಡಿದಿರ್ತಕ್ಕಂಥವ್ರು. ಅದರಲ್ಲೂ ಕೂಡ ನಮ್ಮ ಮೈಸೂರಿನ ನಾಲ್ವಡಿ ಕೃಷ್ಣರಾಜ ಒಡೆಯರು ಸುಮಾರು ನೂರೈವತ್ತು ವರ್ಷಗಳ ಹಿಂದೆ ಎಲ್ಲಾ ಜಾತಿ ಜನಾಂಗದವರು ವಿದ್ಯೆ ಕಲಿಬೇಕು ಅಂತ ಪ್ರಾಥಮಿಕ ಶಾಲೆಗಳನ್ನು ತೆಗೆದವರು, ನೈಟ್ ಸ್ಕೂಲ್ಸ್ ಅನ್ನು ಪ್ರಾರಂಭ ಮಾಡಿದವರು, ವಿಶ್ವೇಶ್ವರಯ್ಯನ ಕಾಲದಲ್ಲಿ, ದಿವಾನ್ ಪೂರ್ಣಯ್ಯನವರ ಕಾಲದಲ್ಲಿ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಹುಟ್ಟಿದವರು, ಇವತ್ತಿನ ಚಿಕ್ಕಬಳ್ಳಾಪುರ ಜಿಲ್ಲೆ ಮುದ್ದೇನಹಳ್ಳಿಯ ವಿಶ್ವೇಶ್ವರಯ್ಯ ಹರಿದು ಹೋಗ್ತಾ ಇದ್ದಂತ ಕಾವೇರಿ ನದಿಗೆ ಒಂದು ದೊಡ್ಡ ಅಣೆಕಟ್ಟನ್ನು ಕಟ್ಟಿದವರು. ಇವನ್ನೆಲ್ಲ ನಾವು ತಿಳಿಯಬೇಕಾಗಿದೆ. ಇವತ್ತು ಕೂಡ ನಮ್ಮ ಮಕ್ಕಳು ಓದಿದ್ರೆ ಸರ್ಕಾರಿ ಶಾ ಉದ್ಯೋಗಗಳು ಸಿಗೋದಿಲ್ಲ. ಆದ್ರೆ ಪ್ರೈವೇಟ್ನಲ್ಲಿ ಬೇಕಾಗಿರ್ತಕ್ಕಂಥ ಸಾವಿರಾರು ಲಕ್ಷಾಂತರ ಉದ್ಯೋಗಗಳನ್ನ ತಯಾರು ಮಾಡಿರ್ತಕ್ಕಂಥ I T B T ಕಂಪನಿಗಳು ಇವತ್ತು ನಮ್ಮ ಬೆಂಗಳೂರಲ್ಲಿದೆ. ಬೆಂಗಳೂರು ಸಿಲಿಕಾನ್ ಸಿಟಿ ಪ್ರಶಸ್ತಿಯನ್ನು ಪಡೆದಂತವರು, ಸರಸ್ವತಿ ಸಮ್ಮಾನ್ ಅಂತಕ್ಕಂಥದ್ದು ರಾಷ್ಟ್ರ ಕೊಡ್ತಕ್ಕಂಥ ದೊಡ್ಡ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥವ್ರು. ಅವರ ಜೊತೆಗೆ ಇನ್ನೂ ಸಾಕಷ್ಟು ಜನ, ಸುಮಾರು ಈಗ ಜ್ಞಾನಪೀಠ ಪ್ರಶಸ್ತಿಗೆ ಅರ್ಹರಾಗಿರ್ತಕ್ಕಂಥ ಇಲ್ಲ ಅರ್ಧ ಡಜನ್ ಕವಿಗಳು ನಮ್ಮ ಕರ್ನಾಟಕದಲ್ಲಿದ್ದಾರೆ. ಕೇವಲ ಭಾಷೆಯ ಶ್ರೀಮಂತ ಒಂದೇ ಅಲ್ಲ, ನಮ್ಮ ರಾಜ್ಯ ನದಿಗಳಲ್ಲಿ ಉತ್ತರ ಭಾಗದಲ್ಲಿ ಕೃಷ್ಣಾ ನದಿ, ಅದರ ಜೊತೆಗೆ ತುಂಗಭದ್ರಾ ನದಿ, ತಪತಿ, ಅದರ ಜೊತೆಗೆ ನಮ್ಮ ದಕ್ಷಿಣ ಕರ್ನಾಟಕದಲ್ಲಿರ್ತಕ್ಕಂಥ ಕಾವೇರಿ, ತಪತಿ, ನರ್ಮದಾ, ಘಟಪ್ರಭಾ, ಮಲಪ್ರಭಾ, ಲಕ್ಷ್ಮಣ ತೀರ್ಥ, ಪಾಲಾರ್, ಪೆನ್ನಾರ್ ಇಂತಹ ನದಿಗಳಲ್ಲಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ರಾಜ್ಯ ಕರ್ನಾಟಕ ರಾಜ್ಯ. ಆ ಕರ್ನಾಟಕ ರಾಜ್ಯದ ಶ್ರೀಮಂತರ ಜೊತೆಗೆ ಸಂಗೀತದಲ್ಲಿ ಇವತ್ತು ನಾವು ಗಂಗೂಬಾಯಿ ಹಾನಗಲ್ಲರನ್ನ, ಭೀಮಸೇನ್ ಜೋಶಿಯವರನ್ನ, ಮೈಸೂರು ರಾಜ್ಯದ ಮೊದಲನೇ ಮುಖ್ಯಮಂತ್ರಿ K C Reddy, K Changalaraya Reddy, ನಮ್ಮ ಕೆ ಜಿ ಎಫ್ ಕ್ಯಾಸಂಬಳ್ಳಿ ಊರಿನವರು. ಕೆ ಜಿ ಎಫ್ ನಲ್ಲಿ ಬೂದಿಕೋಟೆ ಹತ್ರ ಕ್ಯಾಸಂಬಳ್ಳಿ ಇದೆ. ಕ್ಯಾಸಂಬಳ್ಳಿಯಲ್ಲಿ ಹುಟ್ಟಿದ ಚಂಗಲರಾಯ ರೆಡ್ಡಿ ಈ ರಾಜ್ಯದ, ಈ ಕರ್ನಾಟಕ ರಾಜ್ಯದ ಮೊದಲನೇ ಮುಖ್ಯಮಂತ್ರಿ. ನಮ್ಗೆ ಎಷ್ಟು ಹೆಮ್ಮೆ ಆಗುತ್ತೆ ಇದನ್ನೆಲ್ಲ ತಿಳ್ಕೊಂಡ್ರೆ. ನಮ್ಮ ಮುಳಬಾಗಿಲಿನಲ್ಲಿ ಹುಟ್ಟಿದ ಡಿ ವಿ ಗುಂಡಪ್ಪನವರು ಇವತ್ತು ಕನ್ನಡದ ಕಣ್ವ, ಅಂದ್ರೆ ಕನ್ನಡದಲ್ಲೇ ಒಬ್ಬ ರಸ ಋಷಿ. ಮಾಸ್ತಿಯಲ್ಲಿ ಹುಟ್ಟಿದ ವೆಂಕಟೇಶ ಅಯ್ಯಂಗಾರ್ ಒಂದು ದೊಡ್ಡ ಜ್ಞಾನಪೀಠ ಪ್ರಶಸ್ತಿ ಪಡೆದರು. ಕೋಲಾರದ ಪಟ್ಟಾಭಿರಾಮಯ್ಯ ರಾಜ ರಾಜಕೀಯದಲ್ಲಿ ತುಂಬಾ ದೊಡ್ಡ ಮಟ್ಟಕ್ಕೆ ಹೋದವರು. ಬುಡ್ಡಿ ದೀಪದಲ್ಲಿ ಓದಿದ ವಿಶ್ವೇಶ್ವರಯ್ಯ ಒಂದು ದೊಡ್ಡ ದಿವಾನ್ ಪದವಿಗೆ ಹೇರಿದವರು ಚಿಕ್ಕಬಳ್ಳಾಪುರದವರು. ಕೈವಾರದ ಯೋಗಿನಾರಾಯಣ ಯತೀಂದ್ರರು ನಾಡಿಗೆ ತತ್ವಚಿಂತನೆಯನ್ನು ಕೊಟ್ಟಂತಹ ಮಹಾನುಭಾವರು. ಬ್ರಹ್ಮಯ್ಯನವರ ಕಥೆ ತುಂಬಾ ದೊಡ್ಡದಾಗಿ ಹೇಳ್ತಾರೆ ಆಂಧ್ರ ಪ್ರದೇಶದಲ್ಲಿ. ಅವರು ಹುಟ್ಟಿ ಬೆಳೆದಿದ್ದು ಚಿಕ್ಕಬಳ್ಳಾಪುರದ ಪಕ್ಕದಲ್ಲಿ. ಇವತ್ತಿಗೂ ಕೂಡ ಚಿತ್ರಾವತಿ ವಿಚಾರವನ್ನು ತೆಗೆದುಕೊಂಡಾಗ ಬಾಗೇಪಲ್ಲಿ.
ಕರ್ನಾಟಕ ಮಾತೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾದೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜನನುತ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಶಂಕರ ರಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುನಿಪತಿ ಜನ್ನ.
ಕುಮಾರವ್ಯಾಸರ ಮಂಗಲಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾಯಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕನ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯ ವರರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ.
ನಮ್ಮ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ರಾಜ್ಯ ಅಂತ ಹೆಸರು ಬಂತು. ಅದರ ಸವಿನೆನಪಿಗಾಗಿ ನವೆಂಬರ್ ಒಂದನೇ ತಾರೀಕು ಎಪ್ಪತ್ತು ವರ್ಷಗಳಿಂದ ಕನ್ನಡ ರಾಜ್ಯೋತ್ಸವ ನಡೀತಾ ಇದೆ. ಅದೇ ರೀತಿ ಇವತ್ತು ಆಂಧ್ರದಲ್ಲಿ ತೆಲುಗು ರಾಜ್ಯೋತ್ಸವ ನಡೀತಾ ಇದೆ. ಅವರವರ ಭಾಷೆ ಆಧಾರದ ಮೇಲೆ ರಾಜ್ಯಗಳನ್ನು ವಿಂಗಡಿಸಿದ ದಿನ. ಅಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಈ ದಿನದಲ್ಲಿ ಕನ್ನಡ ಭಾಷೆ ಬಂಗಾಳಿ ಮತ್ತು ಹಿಂದಿ ಭಾಷೆಗಳನ್ನು ಬಿಟ್ಟರೆ ಭಾರತದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನ ಕುವೆಂಪು, ದಾರಾ ಬೇಂದ್ರೆ, ಕೋಟಿ ಶಿವರಾಮ್ ಕಾರಂತರು, ನಮ್ಮ ಕೋಲಾರ ಜಿಲ್ಲೆಯ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರು, ಇವರು ಗೋಕಾಕ್ ಅವರು, ಅವ್ರ ನಂತರ ಅನಂತಮೂರ್ತಿ ಅವರು, ಅವ್ರ ನಂತರ ಗಿರೀಶ್ ಕಾರ್ನಾಡ್ ಅವರು, ಅವ್ರ ನಂತರ ಚಂದ್ರಶೇಖರ ಕಂಬಾರ್, ಹೀಗೆ ಸುಮಾರು ಎಂಟು ಜನ ನಮ್ಮ ದೊಡ್ಡ ಕವಿಗಳು ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದು ಈ ಕನ್ನಡ ನಾಡಿಗೆ ದೊಡ್ಡ ವಿಶೇಷವಾದ ಗೌರವವನ್ನು ತಂದುಕೊಟ್ಟಿದ್ದಾರೆ. ಅದರ ಜೊತೆಗೆ ಮೊನ್ನೆ ಮೊನ್ನೆ ತೀರ್ಕೊಂಡಂತ ನಮ್ಮ ಮೈಸೂರಿನ ಎಸ್ ಎಲ್ ಭೈರಪ್ಪನವರು ತುಂಬಾ ದೊಡ್ಡದಾದ ಏನು ಒಂದು ಕಳಿಸಿದವರು. ನಮ್ಮ ಕೃಷ್ಣದೇವರಾಯರು ಆ ಕಾಲದಲ್ಲಿ ದೊಡ್ಡ ಪದವಿಗೆ ಹತ್ತಿ ಮುತ್ತು ರತ್ನ ಪಕ್ಷ ಅವರುಗಳ ಅವರುಗಳನ್ನ ಮಾನಕದಿಂದ ಅಂತಂದ್ರೆ ಬಳ್ಳದಿಂದ ಅಳಿತಾ ಇದ್ದಂತಹ ಶ್ರೀಮಂತವಾದ ರಾಷ್ಟ್ರ. ಇಮ್ಮಡಿ ಪುಲಿಕೇಶಿ, ಬಾದಾಮಿಯ ಪಟ್ಟದಕಲ್ಲು, ಅದೇ ರೀತಿ ಬಿಜಾಪುರದ ಗೋಲುಗುಮ್ಮಟ, ಬಿಜಾಪುರದ ಸುಲ್ತಾನರು, ಇದರ ಜೊತೆಗೆ ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಅನೇಕ ಚೇರರು, ಚೋಳರು, ಪಾಂಡ್ಯರು, ರಾಷ್ಟ್ರಕೂಟರು. ನಮ್ಮ ಕೋಲಾರ ಆವತ್ತು ಗಂಗರ ರಾಜಧಾನಿ ಆಗಿತ್ತು, ಅದು ಕೋಲಾಹಲಪುರ. ಹೀಗೆ ತಿಳಿತಾ ಹೋದ್ರೆ ಎಷ್ಟೆಷ್ಟಿದೆ ತಲಕಾಡು. ಇವತ್ತು ಧಾರ್ಮಿಕ ಕ್ಷೇತ್ರದಲ್ಲಿ ಕುಕ್ಕೆ, ಧರ್ಮಸ್ಥಳ, ಅದಲ್ಲದೆ ಇನ್ನೂ ಸಾಕಷ್ಟು ದೇವಾಲಯಗಳು ನೀವು ನೋಡ್ಬೋದು. ಅದರ ಜೊತೆಗೆ ಮೈಸೂರಿನ ಚಾಮುಂಡೇಶ್ವರಿ ರಾಜರಾಜೇಶ್ವರಿಯಾಗಿ, ಭುವನೇಶ್ವರಿಯಾಗಿ ಕನ್ನಡ ನಾಡನ್ನ ಕಾಪಾಡ್ತಾ ಇರ್ತಕ್ಕಂಥ ಮಹಾತಾಯಿ. ನಮ್ಮ ಶಿಡ್ಲಘಟ್ಟದಲ್ಲಿ ಹುಟ್ಟಿ ಶ್ರೀನಿವಾಸಪುರದಲ್ಲಿ ಓದಿದ ಇನ್ಫೋಸಿಸ್ ನಾರಾಯಣ ಮೂರ್ತಿ, ಸುಧಾಮೂರ್ತಿ ಅವರು ಇವತ್ತು ಲಕ್ಷಾಂತರ ಮಕ್ಕಳಿಗೆ ಉದ್ಯೋಗ ಕೊಡ್ತಾ ಇದ್ದಾರೆ. I T B T ಓದ್ಕೊಂಡಿದ್ದಾರೆ. ಆ ಇನ್ಫೋಸಿಸ್ ಸಂಸ್ಥೆ ಹುಟ್ಟಿದ್ದು ನಮ್ಮ ಕೋಲಾರ ಜಿಲ್ಲೆಯಿಂದ, ಶ್ರೀನಿವಾಸಪುರದಿಂದ, ಶಿಡ್ಲಘಟ್ಟದಿಂದ. ಎಷ್ಟು ಜನಕ್ಕೆ ಗೊತ್ತಾಗ್ತದೆ ಇವೆಲ್ಲ? ಇವೆಲ್ಲ ಕೃಷ್ಣನವರು ಅವರು ಈ ರಾಜ್ಯಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಂತವ್ರು. ಇಲ್ಲ ಅಂತಂದ್ರೆ ಇವತ್ತು ಅಮೆರಿಕದ ನ್ಯೂಯಾರ್ಕ್ ಬಿಟ್ರೆ, ಸ್ಯಾನ್ ಫ್ರಾನ್ಸಿಸ್ಕೋ ಬಿಟ್ರೆ, ಲಂಡನ್ ಬಿಟ್ರೆ, ಇಂಡಿಯಾದಲ್ಲಿ ಒಂದು ದೊಡ್ಡ ಏನು ಲಕ್ಷಾಂತರ ಮಕ್ಕಳು ಉದ್ಯೋಗಕ್ಕೆ ಹೋಗುವ ಅವಕಾಶ ಸಿಕ್ಕಿದ್ದು ಬೆಂಗಳೂರು. ಅದಕ್ಕೆ ಮುಖ್ಯವಾದ ಕಾರಣಕರ್ತರು ಎಸ್ ಎಂ ಕೃಷ್ಣ ಅವರು. ದೇವರಾಜರ ಕಾಲದಲ್ಲಿ ಸಾಮಾಜಿಕ ನ್ಯಾಯದಲ್ಲಿ ಈ ರಾಜ್ಯಕ್ಕೆ ಕರ್ನಾಟಕ ಅಂತ ಹೆಸರಿಟ್ಟವರು. ಹೀಗೆ ಹೇಳ್ತಾ ಹೋದ್ರೆ ನಮ್ಮ ಕರ್ನಾಟಕ ರಾಜ್ಯದ ಇತಿಹಾಸ ಅತೀ ದೊಡ್ಡದಾಗಿದೆ. ಮಾನ್ಯ ಕೆಂಪೇಗೌಡರಂತೂ ನಮ್ಮ ಈ ಬೆಂಗಳೂರನ್ನ ಕಟ್ಟಿದ್ದಲ್ಲದೆ ಬೆಂಗಳೂರಿನ ಸುತ್ತಮುತ್ತಲಿರ್ತಕ್ಕಂಥ ಪರಿಸರವನ್ನ, ಕೆರೆಗಳನ್ನ ಉದ್ಧಾರ ಮಾಡಿದ್ರು. ಇನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ ವಿಚಾರ ಹೇಳಬೇಕು ಅಂತಂದ್ರೆ, ನೂರಾರು one man's perfection can still save the world. ಆ ಮನೆಗೆ ಒಬ್ಬ ಮಗು ಅವನು ಬೆಳಕಾದ್ರೆ ಆ ಮನೆಯನ್ನು ಬೆಳಗಿಸ್ತಾನೆ, ಅಪ್ಪ ಅಮ್ಮನ ಕಣ್ಣೀರು ಒರೆಸ್ತಾನೆ, ತನ್ನ ಬದುಕು ಕಂಡುಕೊಳ್ತಾನೆ, ಅನ್ನ ಸಂಪಾದನೆ ಮಾಡ್ಕೊಳ್ತಾನೆ. Please remember this. ಹಾಗಾಗಿ ನಮ್ಮ ಟೀಚರ್ಸ್ ಎಲ್ಲರೂ ಇದನ್ನು ಆಲೋಚನೆ ಮಾಡಬೇಕು. ತಂದೆ ತಾಯಂದ್ರು ನೀವು ಆಸ್ತಿ ಮಾಡೋದು ಪಕ್ಕಕ್ಕೆ ಬಿಟ್ಬಿಡಿ, ನಿಮ್ ದುಡ್ಡು ಬಡ್ಡಿ.
ಗ್ರಾಮಸ್ಥರಿಂದ ಸನ್ಮಾನ ಹಾಗೂ ಪುಷ್ಪಾರ್ಚನೆ ಕೋರ್ತಾ ಇದ್ದೀವಿ.
ಭಕ್ತರ ರಕ್ಷೆಗಾಗಿ, ನಮ್ಮದಿರ ದುಷ್ಟರ ಶಿಕ್ಷೆಗಾಗಿ, ನಿಂತಿಹಳು ನೋಡಲ್ಲಿ ಶೂಲಪಾಣಿಯಾಗಿ, ಕರುನಾಡ ಮಕ್ಕಳ ದೈವವಾಗಿ. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ಉಗಿ ನದಿಯಲ್ಲಿ ಅವಳ ನಗೆ, ಬೀಸುವ ಗಾಳಿಯಲ್ಲಿ ಅವಳುಸಿರು, ಹಸಿರು ಹಸಿರು ಪೈರುಗಳೇ ಅವಳ ಸಂಗೆ, ಆ ತಾಯಿಯ ರೂಪವೇ ಕಾಣುತ್ತದೆ. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ನೋಡು.